ಹೊರಹಾಕಿದ್ದಾರೆ. ಮೂವತ್ಮೂರು ಸಾವಿರ ಕೋಟಿ ಬಾಕಿ ನಾವು ಕ್ಲಿಯರ್ ಮಾಡಿ ಅಂದ್ರು ಎಷ್ಟು ಕೇಳಿದ್ರು ಮಾಡ್ತಾ ಇಲ್ಲ.
ಯಾವ ಯಾರು ನನ್ನ ಇಲಾಖೆ ನೀವು ಕೇಳಬೇಕು, ಬೇರೆದೆಲ್ಲ ಬೇರೆ.
ಅಲ್ಲಲ್ಲ, ಸರ್ಕಾರದ್ದು ಕೇಳಿದ್ದಾರೆ, ನಿಮ್ಮ ಇಲಾಖೆದು ಹೇಳಿದ್ದಾರೆ ಸರ್.
ಇಲ್ಲ, ನನ್ನ ಇಲಾಖೆ ಏನಾಗಿದೆ, ಕಾಂಟ್ರಾಕ್ಟರ್ಗಳದ್ದು ನಮ್ಮ ಸ್ಲಮ್ ಬೋರ್ಡ್ ಮನೆಗಳು ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆಗಳು, Rajiv Gandhi A H P scheme ಅಂತ ಅದು ನಲ್ವತ್ತೇಳು ಸಾವಿರದ ಎಂಟುನೂರ ಅರವತ್ತೆಂಟು ಮನೆಗಳು, ಟೋಟಲ್ ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳಿಗೆ ಎಲ್ಲ ಕಾಂಟ್ರಾಕ್ಟರ್ಗಳು ಬಿಲ್ ಪೆಂಡಿಂಗ್ ಇತ್ತು ಒಂಬತ್ತೂವರೆ ಸಾವಿರ ಕೋಟಿ. ಕಾರಣ ಏನಕ್ಕಂದ್ರೆ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ. ಅದಕ್ಕೆ ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾರೆ. ಜನರಲ್ಗೆ ಎಸ್ ಸಿ ಎಸ್ ಟಿ ಇದ್ರೆ ಎರಡು ಲಕ್ಷ ಕೊಡ್ತಾರೆ. ಅವರೇಜ್ ತಗೊಂಡ್ರೆ ನೀವು ಮೂರು ಲಕ್ಷ ಆಗ್ತದೆ. ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದ್ರೆ ಎಷ್ಟು? ನಾಲ್ಕೂವರೆ ಲಕ್ಷ. ನಾಲ್ಕೂವರೆ ಲಕ್ಷ ಬೆನಿಫಿಷರಿ ಕೊಡಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಆ ಕಾರಣಕ್ಕೆ ನಾನೇನು ಮಾಡಿದೆ, ಮುಖ್ಯಮಂತ್ರಿ ಗಮನಕ್ಕೆ ತಂದೆ ನಾನು, ಸರ್ ಬಡವ್ರು ದುಡ್ಡು ಕೊಡೋಕೆ ಸಾಧ್ಯ ಆಗಲ್ಲ, ನಾವು ಸರ್ಕಾರ ವತಿಯಿಂದನೇ ಈ ಮನೆಗಳು ಕಟ್ಕೊಡ್ಬೇಕಾಗ್ತದೆ ಅಂತ ಹೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದು, ಮಾನ್ಯ ಮುಖ್ಯಮಂತ್ರಿಗಳು ಎರಡು ಮೂರು ರಿವ್ಯೂ ಮೀಟಿಂಗ್ ಮಾಡಿಬಿಟ್ಟು, ನೀನು ಹೇಳ್ತಾರ ಸತ್ಯ ಕಣೋ, ಈ ಬಡವ್ರು ದುಡ್ಡು ಕೊಡೋಕೆ ಸಾಧ್ಯ ಆಗಲ್ಲ, ಸರ್ಕಾರ ವತಿಯಿಂದ ನಾವೇ ಕೊಟ್ಟು ಮನೆಗಳು ಕಂಪ್ಲೀಟ್ ಮಾಡುವಂತ ಹೋದ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿಯಲ್ಲಿ ಕ್ಯಾಬಿನೆಟ್ ಅಲ್ಲಿ ತಂದು ಅಪ್ರೂವ್ ಮಾಡಿ ಐನೂರು ಕೋಟಿ ಬಿಡುಗಡೆ ಮಾಡಿದ ಕಾರಣಕ್ಕೆ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ಕೊಟ್ವಿ. ಐನೂರು ಕೋಟಿ ಪ್ಲಸ್ ಇನ್ಫ್ರಾದೆಲ್ಲ ಸೇರಿ ಒಂಬೈನೂರು ಕೋಟಿ ಹೋದ ವರ್ಷದಲ್ಲಿ ಒಂಬೈನೂರು ಕೋಟಿ ಕೊಟ್ವಿ. ಹಂತ ಹಂತ ನಾವೇನ್ ಮಾಡಿದೀವಿ, first stage, second stage, third stage ಅಂತ ಮಾಡ್ಕೊಂಡಿದ್ವಿ. ಫಸ್ಟ್ ಸ್ಟೇಜ್ ಅಲ್ಲಿ ಮನೆಗಳು ಯಾವ್ದು ರೆಡಿ ಇದೆ, ಈ ಕಾಂಟ್ರಾಕ್ಟ್ಗಳಿಗೆ ಬೆನಿಫಿಷರಿ ಪೇಮೆಂಟ್ ಬರ್ತಾ ಇಲ್ಲ. ಪಾಪ ಆಲ್ಮೋಸ್ಟ್ ಅವ್ರ ಮನೆಗಳು ಕಟ್ ಕಟ್ಬಿಟ್ಟಿದ್ರು ನಂಬಿಕೆ ಮೇಲೆ. ಆಲ್ಮೋಸ್ಟ್ ಎಲ್ಲ ಇಡೀ ರಾಜ್ಯದಲ್ಲಿ ಒಂದ್ ಲಕ್ಷದ ಎಂಬತ್ತು ಸಾವಿರ ಸ್ಲಮ್ ಬೋರ್ಡ್ ಮನೆಯಲ್ಲಿ ಕನಿಷ್ಠ ಎಂಬತ್ತೊಂಬತ್ತು ಸಾವಿರ ಏಯ್ಟಿ ಪರ್ಸೆಂಟ್ ಕೆಲಸ ಆಗಿದೆ. ನಾವು ಬಂದಾದ್ಮೇಲೆ ಏನ್ ಮಾಡಿದ್ವಿ, ಹಂತ ಹಂತ ಇದು ಬೆನಿಫಿಷರಿ ಕೊಡೋಕೆ ಸಾಧ್ಯ ಆಗಲ್ಲ ಅಂತ ಈಗ ನಲ್ವತ್ತೆರಡು ಸಾವಿರದ ಇನ್ ಮುನ್ನೂರ ನಲ್ವತ್ತೈದು ಮನೆಗಳು ಬರೋ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮನೆಗಳು ಕೊಡ್ತಾ ಇದ್ದೀನಿ. ಅದಕ್ಕೆ ಟೋಟಲ್ ಒಟ್ಟಾಗಿ ನಮಗೆ ಒಂಬೈನೂರ ಅರವತ್ತು ಕೋಟಿ ಕೊಡಬೇಕು. ಈಗ ಎಫ್ ಡಿ ಅವರು ಆಲ್ರೆಡಿ ನೂರ ಹದಿನಾಲ್ಕು ಕೋಟಿ ರಿಲೀಸ್ ಮಾಡಿದ್ದಾರೆ ಇನ್ಫ್ರಾದು. ಈಗ ಇನ್ಫ್ರಾ ಆಗ್ಬೇಕಾದ್ರೆ ಮನೆಗಳು ಕಟ್ಸೋಕೆ ಈ ಬೆನಿಫಿಷರಿ ಪೇಮೆಂಟ್ ನಾವು ಕಾಂಟ್ರಾಕ್ಟರ್ಗಳು ಕಂಡೀಷನ್ ಹಾಕಿದ್ದೀವಿ, ದುಡ್ಡು ನಾವು ಕಂಪ್ಲೀಟ್ ಮಾಡಿದ್ರೆ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದೀವಿ. ಒಂಬೈನೂರು ಕೋಟಿ ಕೊಡಬೇಕಾದ್ರೆ ಈ ಮನೆಗಳು ನವೆಂಬರಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳು ಡೇಟ್ ಕೊಟ್ಟಿದ್ದಾರೆ. ಆ ಮನೆಗಳು ಕಂಪ್ಲೀಟ್ ಆದ್ಮೇಲೆ ಆ ದುಡ್ಡನ್ನು ಅವರಿಗೆ ಒಂದು ವಾರದಲ್ಲಿ ಆ ದುಡ್ಡನ್ನು ಕೊಡ್ತೀವಿ ನಾವು.
ಸರ್, ತಮ್ಮ ಇಲಾಖೆಯಲ್ಲಿ ಬಾಲರಾಜ್ ಅಂತ ಒಬ್ರು ಇದಾರೆ ಅಂತ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್
ನಮ್ಮ ಇಲಾಖೆಯ ಬಾಲರಾಜ್ ಅಂತ ಒಬ್ಬ ಮೇಲೆ
ಇಲ್ಲ, ಬಾಲರಾಜ್ ಅವ್ರನ್ನ
ಅಲ್ಲಿ, ಅವ್ರನ್ನ ಯಾಕೆ ಇಟ್ಕೊಂಡಿದ್ದಾರೆ?
ರಿಟೈರ್ಡ್ ಆದವ್ರನ್ನ ಇಟ್ಕೊಂಡಿದ್ದಾರೆ, ಬರೀ ಕಮಿಷನ್ ವ್ಯವಹಾರ ಅವ್ರದ್ದು ಅಂತ ಆರೋಪಿಸಿದ್ದಾರೆ ಸರ್.
ಇಲ್ಲ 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 ಈಗ ಬಾಲರಾಜ್ ಅವರು ಆ ಬೋರ್ಡಲ್ಲೇ ಇದ್ದವರು, ಎ ಇ ಆಗಿ, ಎ ಡಬ್ಲ್ಯೂ ಆಗಿ, ಚೀಫ್ ಇಂಜಿನಿಯರ್ ಆಗಿ ಕೆಲಸ ಮಾಡಿದ್ರು. ಸ್ವಲ್ಪ ಈ ಮನೆಗಳು ಕಂಪ್ಲೀಟ್ ಆಗ್ಬೇಕಂತ ಕಾರಣಕ್ಕೆ ಏನ್ ಮಾಡಿದೆ, ಒಂದ್ ವರ್ಷ ಮನೆ ಮುಖ್ಯಮಂತ್ರಿಗಳು ಅಥವಾ ಎಕ್ಸ್ಟೆಂಡ್ ಮಾಡಿದೆ. ಈ ವಾರದಲ್ಲಿ ಅವ್ರು ತೆಗಿತಾ ಇದ್ರು ಬಾಲರಾಜ್ ಅವ್ರನ್ನ. ಒಂದ್ ವರ್ಷ ಕಂಪ್ಲೀಟ್ ಆಯ್ತು, ಮೋಸ್ಟ್ ಪ್ರಾಬ್ಲಿ ಈ ವಾರ ಕಂಪ್ಲೀಟ್.
ಅಲ್ಲ, ಅವ್ರ ಮೇಲೆ ಅವ್ರು ಅಲಿಗೇಷನ್ ಮಾಡಿದ್ರು ಸರ್, ಹಾಗಾಗಿ.
ಏನಕ್ಕಂದ್ರೆ ಇಲ್ಲ ಇರ್ಬೋದು. ಅದಕ್ಕೆ ನಮ್ಗೇನಾಗಿದೆ, ಈ ಮನೆಗಳು ಕೊಡ್ಬೇಕಾಗಿದೆ. ಈ ಮನೆಗಳು ಮಾಹಿತಿ ಅವ್ರ ಹಂಡ್ರೆಡ್ ಪರ್ಸೆಂಟ್ ಮಾಹಿತಿ ಬಾಲರಾಜ್ ತವ ಇತ್ತು. ಆ ಬೋರ್ಡಲ್ಲಿ ಅವರೇ ಇದ್ದಿದ್ದು. ಒಂದು ಬೋರ್ಡ್ ಇದು ಸ್ಲಮ್ ಬೋರ್ಡ್ ಬೋರ್ಡು. ಈಗ ಬೇರೆಯವ್ರು ತಗೊಂಡು ಹಾಕೊಂಡ್ರು ಅದಾಗ್ತಾ ಇಲ್ಲ.
ಅಣ್ಣ ಅಣ್ಣ ಅಣ್ಣ
ಹಾಗಾಗಿ ಅವ್ರ ಅವಧಿ ಮುಗ್ದ್ಮೇಲೆ ನಾವು ಸುಧೀರ್ ಅಂತ ಇದ್ರು, ಎ ಡಬ್ಲ್ಯೂ ಅವರು ಸುಧೀರ್ ಅಂತ ಇದ್ರು, ಅವ್ರನ್ನೇ ಈಗ ಚೀಫ್ ಇಂಜಿನಿಯರ್ ಪೋಸ್ಟ್ ಅನ್ನ ಜವಾಬ್ದಾರಿ ಕೊಟ್ಟು ಏನಕ್ಕಂದ್ರೆ ಈ ಮನೆಗಳು, ನನ್ನ ಉದ್ದೇಶ ಒಂದೇ, ಈ ಮನೆಗಳು ಬಡವ್ರ ಮನೆಗಳು ಕೊಡೋದು, ಜನ ಬೀದಿಯಲ್ಲಿದ್ದಾರೆ ಸರ್.
ಯಾಕೋ ತಿರ್ಬಿಟ್ಟಲ್ಲ ನೀನು? ಕೈ ಬಂದ್ಬಿಡ್ತು, ಕೈ
ಈ ಮನೆಗಳು ಕೊಡಬೇಕು ಕಾರಣಕ್ಕೇನೆ ಅವ್ರು ಇಟ್ಕೊಂಡಿದ್ದೆ. ಅವ್ರು ಒಂದು ವರ್ಷ ಅವಧಿ ಆಯ್ತು, ಅವ್ರದ್ದು ಮುಗೀತಾ ಇದೆ ಈ ವಾರದಲ್ಲಿ
ಸರ್, ಈಗ
ಸರ್, ಆಮೇಲೆ ಡಿಸೆಂಬರ್
ತೆಗಿತಾ.
ಪೆಂಡಿಂಗ್ ಬಿಲ್.
ಒಳಗಡೆ.